ಎಲ್ಲರಿಗೂ ನಮಸ್ಕಾರ. ಸೇಮ್ ಹೋಟೆಲ್ ಶೈಲಿಯಲ್ಲಿಯೇ ಇವತ್ತಿನ ಪೂರಿ ಚಟ್ನಿಯನ್ನು ಮಾಡೋಣ. ಈ ಪೂರಿ ಚಟ್ನಿಗೆ ಫೇಮಸ್ ಅಂದರೆ ಗದಗ ಸೈಡ್ ಅಂತ ಹೇಳ್ತಾರೆ. ಗದಗ ಸೈಡಲ್ಲಿ ನಾನು ಕೂಡ ತಿಂದಿದ್ದೀನಿ, ಅದೇ ಸೇಮ್ ಮಾಡ್ತಾಯಿದ್ದೀನಿ. ಇದನ್ನ ಯಾವ ಥರ ಮಾಡೋದಂತ ನೋಡೋಣ. ತುಂಬ ಸಿಂಪಲ್ಲಾಗಿ ಅಷ್ಟೇ ಟೇಸ್ಟಾಗಿ ಬರ್ತವೆ. ಎರಡೇ ಬಟ್ಟಿಂದ ಕಟ್ಟಾಗ್ತಾ ಇತ್ತು. ಈ ಥರ ಜಿಗಿಯೋದು ಹರಿಯೋದು ಅಂಥದ್ದೇನಿಲ್ಲ, ಇಷ್ಟೇ ಜಸ್ಟ್ ಈ ಥರ ಪ್ರೆಶ್ ಮಾಡಿದ್ರೆ ಸಾಕು. ಗೋಧಿ ಹಿಟ್ಟಿಂದ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ. ಯಾವುದೇ ರೀತಿಯಾದಂಥ ಹಿಟ್ಟನ್ನು ಮಿಕ್ಸ್ ಮಾಡೋದು ಬೇಡ, ಒನ್ಲಿ ಗೋಧಿ ಹಿಟ್ಟು. ಮಾಡುವಂಥ ಮೆಥಡ್ ಮಾತ್ರ ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ. ಸ್ವಲ್ಪ ಉಗುರು ಬೆಚ್ಚನಿಗೆ ನೀರಿಗೆ ಉಪ್ಪು ಮತ್ತು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಚ್ಚಗೆ ಇರಬೇಕು ನೀರು. ಉಪ್ಪು ಮತ್ತು ಸಕ್ಕರೆ ಈ ಥರ ಕಲಸಿ ಇಟ್ಕೊಳ್ಳಿ. ಗೋಧಿ ಹಿಟ್ಟನ್ನು ತೊಗೊಳ್ಳಿ. ಗೋಧಿ ಜರಡಿ ಮಾಡಿದಂಥ ಗೋಧಿ ಹಿಟ್ಟನ್ನು ಯಾವುದೇ ಇರ್ಬೋದು, ಅಂಗಡಿದಿರ್ಬೋದು ಅಥವಾ ಮನೆಯಲ್ಲಿ ಮಾಡಿದಂಥ ಹಿಟ್ಟಿರ್ಬೋದು. ಅದಕ್ಕೆ ಆ ಬಿಸಿ ನೀರೇನಿತ್ತಲ್ಲ, ಅಷ್ಟೊಂದು ಬಿಸಿ ಏನು ಬೇಡ, ಸ್ವಲ್ಪ ಬಿಸಿ ಇದ್ದರೆ ಸಾಕು. ಗೋಧಿ ಹಿಟ್ಟಿಗೆ ಆ ನೀರನ್ನು ಹಾಕಿ ಕಲಸ್ಬೇಕಾಗುತ್ತೆ. ಅರ್ಧ kg ಗೋಧಿ ಹಿಟ್ಟಿಗೆ 2 ಟೇಬಲ್ ಸ್ಪೂನಷ್ಟು ಚಿರೋಟೆ ರವೆ ಹಾಕ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಅರ್ಧ kgಗೆ, ಪಾವು kg ಆದರೆ 1 ಟೇಬಲ್ ಸ್ಪೂನು ಚಿರೋಟೆ ರವೆ. ಸ್ವಲ್ಪನೇ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ಳಿ, ಚೂರು, ಮತ್ತು ಹಳದಿ ಆಗಿಬಿಡ್ತವೆ ಜಾಸ್ತಿ ಹಾಕಿದರೆ. ಸೇಮ್ ಹೋಟೆಲ್ ಕಲರ್ ಏನಿರುತ್ತಲ್ಲ, ವೈಟ್ ಇರಲ್ಲ, ನಿಮಗೆ ಗೊತ್ತಿರ್ಬೋದು, ಫುಲ್ ವೈಟ್ ಇರಲ್ಲ. ಹಾಗಾಗಿ ಚೂರೇ ಚೂರು ಅರಿಶಿನ ಹಾಕಿ ಮೊದಲು ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಈ ನೀರನ್ನು ಸೇರಿಸ್ಕೊಳ್ಳಿ. ಅದಕ್ಕೆ ಅರಿಶಿನ ಮತ್ತು ರವೆ ಸೇರಿಸಿದ್ದೇವೆ. ಮತ್ತು ಉಪ್ಪು ಮತ್ತು ಸಕ್ಕರೆ ಮಿಶ್ರಿತ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೀರನ್ನು ಹಾಕಿ ಎಟ್ ಅ ಟೈಮ್ ಕಲಸೋದಕ್ಕೆ ಹೋಗಬೇಡಿ. ಪೂರಿ ತುಂಬ ಉಬ್ಬಿ ಥರ ಬರಬೇಕು, ಉಬ್ಬಬೇಕು. ಪ್ರತಿಯೊಂದು ಕೂಡ ದೊಡ್ಡ ದೊಡ್ಡದಾಗಿ ಉಬ್ಬಿ ಬರಬೇಕು ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಟೈಟಾಗಿ ಕಲಿಸ್ತಾ ಹೋಗಿ. ಹಿಟ್ಟನ್ನು ಲೂಸಾಗಿ ಕಲಿಸ್ಬೇಡಿ, ಟೈಟ್ ಹಿಂಗೆ ಸ್ವಲ್ಪ ನೀರು ಹಾಕೋದು ಕಲಸೋದು, ನೀರು ಹಾಕೋದು ಕಲಸೋದು ಮಾಡ್ಕೊಳ್ಳಿ. ಒಂದು 2-3 ಸಲ ನೀರು ಹಾಕಿದರೆ ಸಾಕಾಗುತ್ತೆ. ಇದು ಮಾತ್ರ ಭಾಳ ಇಂಪಾರ್ಟೆಂಟ್. ಈ ಪೂರಿಗಳು ಉಬ್ಬಿ ಬರಬೇಕು ಅಂದರೆ ಈ ಮೆಥಡ್ ಮಾತ್ರ ಹಿಟ್ಟು ಕಲಸೋದು. ಸಡನ್ಲಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅಡುಗೆ ಸೋಡಾ ಹಾಕ್ತಾರೆ ಕೆಲವೊಬ್ಬರು, ಹಾಕೋದು ಬೇಡ, ಇವೇ ತುಂಬ ಚೆನ್ನಾಗಿ ಬರ್ತವೆ. ಹಾಗಾಗಿ ಅಡುಗೆ ಸೋಡಾದ ಅವಶ್ಯಕತೆ ಇಲ್ಲ. ಈ ಥರ ಚೆನ್ನಾಗಿ ನಾದ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿ ಮುಚ್ಚಿಟ್ಬಿಟ್ರೆ ಸಾಕು, ಇಷ್ಟೇ. ಇದ್ರ ಪ್ರೊಸೆಸಿಂಗ್ ಮುಗಿಯುತ್ತೆ ಅಷ್ಟೇ. ಈ ಥರ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿತ್ತು. ಇದೇ ಕಲರಕ್ಕೆ ಬರಬೇಕು, ಅತಿಯಾಗಿ ಹಳದಿ ಬೇಡ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಮೆತ್ತಗೆ ಚೆನ್ನಾಗಿರಲಿ ಹಿಟ್ಟು, ಅತಿ ಕಲ್ ಥರ ಬೇಡ, ಅತಿ ನೀರು ಥರನೂ ಬೇಡ. ಮೀಡಿಯಮ್ ಆಗಿ ಚಪಾತಿ ಹಿಟ್ಟಿನ ಅದಕ್ಕಿದ್ರೆ ಸಾಕು ಅಷ್ಟೇ. ಚಪಾತಿ ಹಿಟ್ಟು ಏನಿರುತ್ತಲ್ಲ ಅಷ್ಟಾದರೆ ಸಾಕು. ಈ ಥರ ಮಾಡಿ ಇದನ್ನು ಮುಚ್ಚಿಟ್ಬಿಡೋಣ. ಜಾಸ್ತಿ ನೆನೆಯೋದೇನು ಬೇಡ, ಒಂದು 10-15 ನಿಮಿಷ ನಾವು ಚಟ್ನಿ ಮಾಡ್ಕೊಳೋದ್ರೊಳಗೆ ಇದು ನೆಂದಿರುತ್ತೆ ಅಷ್ಟೇ. ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಸೂಪರ್ ಆಗಿರುವಂಥ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಜೀರಿಗೆ ಸಾಸಿವೆ ಚಟಪಟ ಅಂತ ಇದೆ. ಅದಕ್ಕೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಹಸಿರು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಎಣ್ಣೆಗೆ ಮೊದಲು ಹಸಿರು ಮೆಣಸಿನ್ಕಾಯಿ ಕರಿಬೇವು ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡಿ, ನಂತರ ಚಿಕ್ಕದಾಗಿ ಹೆಚ್ಚಿರುವಂಥ 2 ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಹುಳಿ ಹಾಕ್ತಾಯಿಲ್ಲ ನಾನು. ಈ ಟೊಮೆಟೊ ಮತ್ತು ಏನದು ಹುಣಸೆ ಹಣ್ಣು ಹಾಕ್ತಾರೆ, ಹಾಕಬೇಡಿ. ಈ ಥರ ಒಂದು ಸಲ ಮಾಡಿ ನೋಡಿ ನೀವು. ಉಪ್ಪು ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಅತಿಯಾಗಿ ಕೆಂಪಗಾಗೋದು ಬೇಡ ಈ ಚಟ್ನಿಗೆ, ಇಷ್ಟೇ ಹಾಗೆ ಫ್ರೈ ಮಾಡ್ತಾಯಿರಿ ನೀವು. ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಳ್ಳಿ. ಸಕ್ಕರೆನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಹಸಿ ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ಳಿ. ಯಾವುದೇ ರೀತಿಯಾದ ಮಸಾಲವನ್ನು ಆ್ಯಡ್ ಮಾಡೋದು ಬೇಡ, ಸಾಕು ಇಷ್ಟೇ. ಇದಕ್ಕೆ ಕೊತ್ತಂಬರಿ ಹಾಕಿ ಅನ್ನಲ್ಲ ಅಷ್ಟೇ, ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಕೊಳ್ಳಿ. ಇದನ್ನು ಕೆಳಗಡೆ ಪಾಕಕ್ಕೆ ಇಡ್ತಾಯಿದ್ದೀನಿ, ಯಾವುದೋ ನೀರು ಏನೂ ಆ್ಯಡ್ ಮಾಡಿಲ್ಲ, ನೀವು ಗಮನದಲ್ಲಿ ಇಟ್ಕೊಳ್ಳಿ. ಇವಾಗ ಮಿಕ್ಸರ್ ಮಾಡಿದಂಥ ಪುಟಾಣಿ ಹಿಟ್ಟನ್ನು ಮಿಕ್ಸರ್ ಮಾಡ್ಕೊಂಡಿದ್ದೆ ನಾನು, ಅಥವಾ ಮನೆಯಲ್ಲಿದ್ದರೆ ಓಕೆ. ಪುಟಾಣಿ ಹಿಟ್ಟನ್ನೇ ಹಾಕಿ ಇದಕ್ಕೆ ಹುರ್ಗಡ್ಲೆ ಹಿಟ್ಟು, ಅದನ್ನು ನೀರಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕೆಳಗಿಟ್ಟಿರುವಂತಹ ಒಂದು ಈರುಳ್ಳಿ ಒಗ್ಗರಣೆಗೆ ಅದನ್ನು ಸೇರಿಸ್ಬೇಕಾಗತ್ತೆ. ಇದನ್ನು ಮತ್ತೊಂದು ಸಲ ಕಾಯಿಸೋದು ಅಥವಾ ಕುದಿಸೋದು ಅದೇನೋ ಬೇಡ. ಈ ನಾ ಏನು ಹೇಳ್ತಾ ಇದ್ದೀನಲ್ಲ ಇದೇ ರೀತಿನೇ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕೋ ಆ ಪೂರಿಗೆ ಹತ್ತಬೇಕದು, ಪೂರಿ ಎದ್ಕೊಂಡು ತಿಂದರೆ ಹತ್ತಬೇಕು ಆ ಥರ. ಈ ಥರ ಒಂದು ಸಲ ಮಾಡಿ ನೀವು. ಕೆಲವೊಬ್ಬರು ಕುದಿಸ್ಬಿಡ್ತಾರೆ. ಆಯಿತು, ಚಟ್ನಿ ರೆಡಿ ಆಯ್ತು ಅದು. ಇವಾಗ ಪೂರಿಯನ್ನು ಲಟ್ಟಿಸ್ಕೊಳ್ಳೋಣ. ಇನ್ನೊಂದು ಸಲ ಚೆನ್ನಾಗಿ ಎಣ್ಣೆ ಹಚ್ಚಿ ನಾದ್ಕೊಳ್ಳಿ ಪೂರಿ ಮಾಡೋದಕ್ಕೆ. ಈ ಥರ ಪೂರಿ ಮಾಡಬೇಕಂದ್ರೆ ತುಂಬ ಚಿಕ್ಕ ಚಿಕ್ಕದಾದಂಥ ಉಳ್ಳಿಗಳನ್ನು ಮಾಡಬೇಡಿ, ಸ್ವಲ್ಪ ದೊಡ್ಡದಿರಲಿ. ಚಪಾತಿಗಿಂತ ಸ್ವಲ್ಪನೇ ಸಣ್ಣದಿದ್ದರೆ ಸಾಕು. ಮತ್ತು ಇಟೀಟೆ ಸಣ್ಣ ಮಾಡ್ತಿಲ್ಲ, ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದು ಲೆವೆಲ್ಗೆ ಇರಲಿ ಅದು. ಇಷ್ಟಿಷ್ಟ ಉಳ್ಳೆಗಳನ್ನಾಗಿ ಮಾಡಿ ಉಳಿದಂಥ ಹಿಟ್ಟನ್ನು ಮುಚ್ಚಿಟ್ಕೊಂಬಿಡಿ. ಮತ್ತೆ ಈ ಥರ ಮಾಡ್ಕೊಳ್ಳಿ. ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ಈ ಥರ ಮಾಡ್ಕೊಳ್ಳಿ. ಲಟ್ಸೋದು, ಎಣ್ಣೆಯಲ್ಲೇ ಹಾಕೋದು ಅಷ್ಟೇ. ಸೂಪರ್ ಆದಂತಹ ಪೂರಿಗಳು ರೆಡಿ ಆಗ್ತವೆ. ನನ್ನ ಈ ಎಲ್ಲ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ ನೀವು. ಈ ಥರ ಲತ್ಗುಣಿ ಏನಿತ್ತಲ್ಲ ಅದಕ್ಕೆ ನಾನು ಪ್ಲಾಸ್ಟಿಕ್ ಕವರ್ ಕಟ್ಟಿರ್ತೀನಿ ಯಾವಾಗಲೂ ರೊಟ್ಟಿ ಮಾಡೋದಕ್ಕೂ ಚಪಾತಿ ಮಾಡೋದಕ್ಕೂ ಅಂತಂದರೆ ಅಂಟ್ಕೊಳ್ಳೋದೇ ಇಲ್ಲ, ಜಾಸ್ತಿ ಹಿಟ್ಟನ್ನು ಹಚ್ಚುವಂಥ ಅವಶ್ಯಕತೆ ಇರಲ್ಲ. ಈ ಥರ ಲತ್ತಣಿಗೆಗೆ ನಾನು ಯಾವಾಗಲೂ ಕಟ್ಟಿರುವಂಥ ಪ್ಲಾಸ್ಟಿಕ್ ನಿಮಗೆ ಕಾಣ್ತಾ ಇರ್ಬೋದು. ಇವಾಗ ಎಣ್ಣೆಯನ್ನು ಬಿಸಿ ಮಾಡಲು ಇಟ್ಟಿದ್ದೆ ನಾನು. ನೋಡಿ ಪೂರಿ ನೋಡಿ, ಎಣ್ಣೆ ಕೂಡ ಹಿಡಿಯೋದಿಲ್ಲ ಇದು, ಅಷ್ಟು ಚೆನ್ನಾಗಿರುವಂಥ ಪೂರಿಗಳು ರೆಡಿಯಾಗಿದ್ವು. ಪ್ರತಿಯೊಂದನ್ನು ಲಟ್ಸೋದು ಹಾಕೋದು ಅಷ್ಟೇ, ಲೇಟ ಆಗಲೇ ಇಲ್ಲ. ಒಂದು 10 ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಆಗಿತ್ತು. ಅದು ಗೋಧಿ ಹಿಟ್ಟಿಂದ ಮಾಡಿರೋದ್ರಿಂದ ಇನ್ನೂ ತುಂಬಾ ಖುಷಿ ಆಗಿತ್ತು.
ಕಲರ್ ನೋಡಿದರೆ, ಆ ಒಂದು ಇದು ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಅವು ಯಾವ ಥರ ಬಂದಿದ್ವು ಅಂತ. ಇದಕ್ಕೆ ಕಾಯಿ ಚಟ್ನಿನೂ ಕೂಡ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ, ಮಾಡ್ಕೊಳ್ಳಿ. ಈ ಥರ ಚಟ್ನಿ ಮಾಡಿ ಒಂದು ಒಳ್ಳೆ ಕಾಯಿ ಚಟ್ನಿ ಮಾಡ್ಕೊಳ್ಳಿ, ಅಥವಾ ಆಲೂ ಗ್ರೇವಿ ಕೂಡ ನೀವು ಮಾಡ್ಕೋಬೋದು. ಯಾವುದಾದ್ರೂ ಉಳ್ಳಾಗಡ್ಡಿ ಒಳ್ಳೆ ಈರುಳ್ಳಿ ಪಲ್ಯ ಕೂಡ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಒಂದು ಸಲ ಮಾಡಿ.